Hi guys, welcome back to my YouTube channel. ಶೃಂಗೇರಿಗೆ ಹೋಗಿ ಆ ಶಾರದಾಂಬ ತಾಯಿ ಆಶೀರ್ವಾದ ಪಡೆದು ಈಗ ನಾವು ಹೊರನಾಡ್ಗೆ ಹೋಗ್ತಾ ಇದ್ದೀವಿ. ಗೈಸ್, ಹೊರನಾಡಲ್ಲಿ ಯಾವ ಥರ ಸ್ಟ್ರಗಲ್ ಮಾಡಿದ್ವಿ, ಯಾವ ಥರ ನಮಗೆ ದರ್ಶನ ಆಯಿತು ಅಂತ ಈ ಲಾಗಲ್ಲಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶೃಂಗೇರಿಯಲ್ಲೇ ಬಸ್ ಸಿಗುತ್ತೆ ಡೈರೆಕ್ಟ್ ಹೊರನಾಡ್ಗೆ. ನಾವು ಅಲ್ಲೇ ಬಸ್ ಸಿಕ್ಕಿದ್ರಿಂದ ಅಲ್ಲೇ ಹತ್ಕೊಂಡ್ವಿ. ಫೈನಲಿ ನಾವು ರೀಚ್ ಆದ್ವಿ ಹೊರನಾಡ್ಗೆ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ ಗೈಸ್. ನೋಡ್ತಾ ಇದ್ರೆ ನಾವು ಇಲ್ಲೇ ಇದ್ಬಿಡೋಣ ಅನಿಸ್ತಾ ಇತ್ತು. ಕ್ಲೈಮೇಟ್ ಮಾತ್ರ ಸಖತ್ತಾಗಿತ್ತು. ನಮ್ಮ ರೀಚ್ ಆಗಿ ಸೆವೆನ್ ತರ್ಟಿಯಲ್ಲೇ ಈ ಥರ ಕ್ಲೈಮೇಟ್ ಇದೆ. ಹೊರ್ನಾಡ್ ಮುಗಿಸ್ಕೊಂಡು ನೆಕ್ಸ್ಟ್ ಉಡುಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಗೈಸ್, ಅಮ್ಮನ ದರ್ಶನ ಪಡೆಯೋಣ. ಈಗ ಅಮ್ಮನ ದರ್ಶನ ತುಂಬ ಚೆನ್ನಾಗಿ ಆಯಿತು ಫ್ರೆಂಡ್ಸ್. ಅಷ್ಟೊಂದು ಜನ ಇರಲಿಲ್ಲ. ಆ್ಯಕ್ಚುಲಿ ಅರ್ಚ ಅರ್ಚನೆ ಮಾಡಬೇಕಂದ್ರೆ ಒಂದು ಕ್ಯೂ ಇತ್ತು, ಅರ್ಚನೆ ಇಲ್ಲ ಅಂದರೆ ಒಂದು ಕ್ಯೂ ಇತ್ತು. ನಮ್ಗೆ ಗೊತ್ತಾಗಿಲ್ಲ ಅರ್ಚನೆ ಟಿಕೆಟ್ ಆಚೆನೆ ಸಿಗುತ್ತಂತ. ನಾವು ಈ ಅರಿಬರಿಯಲ್ಲಿದ್ದೀವಿ, ಎಂಟೂವರೆ ಬಸ್ ಕ್ಯಾಚ್ ಮಾಡಬೇಕು ಅಂತ. ಸೊ ನಾವು ದರ್ಶನ ಮಾಡ್ಕೊಂಡು ಆದಮೇಲೆ ಸಿಕ್ಕಾಪಟ್ಟೆ ಜನ ಬಂದರು. ಆ ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ಆ ತಾಯಿಗೆ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಬೇಡ್ಕೊತೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಮಗೆ ಶೃಂಗೇರಿಯಲ್ಲಿ ಡೈರೆಕ್ಟ್ ಬಸ್ ಸಿಗೋದ್ರಿಂದ ನಾವು ಹತ್ಕೊಂಬಿಟ್ವಿ. ಸೊ ಟ್ರಾವೆಲಿಂಗೇ ಫೋರ್ ಅವರ್ ಆಗಿಬಿಡ್ತು. ಹಾಗಾಗಿ ಮಕ್ಕಳು ತುಂಬ ಹೊಟ್ಟೆ ಹಸ್ಕೊಂಡಿದ್ದಾರೆ. ಆಗಲೇ ಈಗ ಟೈಮಿಂಗ್ ಬಂದು ಎಂಟು ಗಂಟೆ ಆಗಿದೆ. ಸೊ ನೋಡಿ, ನಾವು ತುಂಬ ಅದೃಷ್ಟ ಮಾಡ್ಕೊಂಡಿದ್ದೀವಿ ಅಂತ ಅನಿಸುತ್ತೆ. ಸೊ ನಮ್ಮ ದರ್ಶನ ಆದಮೇಲೆ ತುಂಬ ಜನ ಬಂದರು. ಫೈನಲಿ ಅಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಹಾಗೆ ಇಲ್ಲಿ ಐವತ್ತು ರೂಪಾಯಿ ಕೊಟ್ಟರೆ ಅಕ್ಕಿ ಕೊಡ್ತಾರೆ. ನಾವು ಸಂಕಲ್ಪ ಮಾಡಿ ಇಲ್ಲಿ ಕೊಟ್ಟರೆ ಅಮ್ಮನ ಆಶೀರ್ವಾದ ಸಿಗುತ್ತೆ ಅಂತ ಅಂತಾರೆ.
ದರ್ಶನ ಮಾತ್ರ ಚೆನ್ನಾಗಾಯ್ತು ಫ್ರೆಂಡ್ಸ್. ಈಗ ನೆಕ್ಸ್ಟು ಊಟಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮನ ಪ್ರಸಾದ ತಿನ್ಕೊಂಡು ಬಸ್ ಕ್ಯಾಚ್ ಮಾಡೋಣ, ಸಿಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಈಗ ಟೈಮಿಂಗ್ಸ್ ಬಂದು ಎಂಟು ಹದಿನೈದು ಆಗಿದೆ. ಎಂಟೂವರೆಗೆ ಬಸ್ ಇದೆ. ನಾವು ಊಟ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಎಂಟು ನಲ್ವತ್ತಾಗಿತ್ತು ಫ್ರೆಂಡ್ಸ್. ನೋಡಿದ್ರೆ ಬಸ್ ಹೊರಟೋಗಿದೆ. ಈಗ ಏನು ಮಾಡೋದು, ನಾವಿಲ್ಲೇ ತಪ್ಪು ಮಾಡಿದ್ದು. ಆ್ಯಕ್ಚುಲಿ ಮಧ್ಯಾಹ್ನನೇ ಕಾಲ್ ಮಾಡಿ ಕೇಳಿದ್ದಕ್ಕೆ ಏನಾದರೂ ಬುಕ್ ಮಾಡಬೇಕಾ, ಪ್ರೀ ಬುಕ್ಕಿಂಗ್ ಸಿಗುತ್ತಾ ರೂಮ್ ಅಂದಾಗ ಅವರು ಹೇಳಿದ್ರು, ಇಲ್ಲ ನೀವು ಡೈರೆಕ್ಟಾಗಿ ಬನ್ನಿ, ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ, ಸಿಗುತ್ತೆ ಅಂತ ಹೇಳಿದ್ರು. ಸೊ ನಾವು ಹಾಗಾಗಿ ನಾವು ಪ್ಲ್ಯಾನ್ ಮಾಡಿದ್ದು ಅಲ್ಲೇ ರೂಮ್ ಮಾಡಿಬಿಟ್ಟು ಬೆಳಿಗ್ಗೆ ಟ್ರಾವೆಲ್ ಮಾಡೋಣ ಅಂತ. ಬಟ್ ಅಲ್ಲಿ ಮಳೆ ಬರೋದ್ರಿಂದ, ನೆಕ್ಸ್ಟ್ ಡೇ ಏಕಾದಶಿ ಇರೋದ್ರಿಂದ ಸೊ ಇವಾಗೇ ಟ್ರಾವೆಲ್ ಮಾಡಿ ಬೆಳಗಿನ ಜಾವ ಬೇಗ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ನಾವು ಅಂದ್ಕೊಂಡಿದ್ದಂಗೆ ಯಾವತ್ತೂ ನಡೆಯಲ್ವಲ್ಲ ಫ್ರೆಂಡ್ಸ್. ದರ್ಶನ ಮುಗಿಸ್ಕೊಂಡು ಬಂದು ಬಸ್ ಕೇಳಿದ್ರೆ ಬಸ್ ಹೊರಟೋಯ್ತು ಅಂತ ಹೇಳಿದ್ರು. ಇನ್ಮೇ ಬೆಳಗಿನ ಜಾವ ಐದೂವರೆಗೆ ಡೈರೆಕ್ಟ್ ಸಿಗುತ್ತೆ ಅಂತ ಹೇಳಿದ್ರು. ಸರಿ ರೂಮ್ ಮಾಡೋಣ ಅಂತ ಹೋದ್ರೆ ರೂಮ್ ಎಲ್ಲ ಫುಲ್ ಅಂತ ಹೇಳಿದ್ರು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಡ್ತು. ಯಾಕಂದ್ರೆ ಎಳೆ ಮಕ್ಳಿದ್ದಾರೆ, ಆ ಕಡೆ ಸಿಕ್ಕಾಪಟ್ಟೆ ಮಳೆನೂ ಸಮೇತ, ಮಕ್ಕಳು ಚಳಿ ಅಂತಿದ್ದಾರೆ. ನನ್ಗಂತೂ ಏನಪ್ಪ ಮಾಡೋದು, ಪ್ರೈವೇಟ್ ರೂಮ್ ಮಾಡೋಣ ಅಂದ್ರು ಪ್ರೈವೇಟ್ ರೂಮು ಸಿಕ್ಕಿಲ್ಲ. ಹಾಗಾಗಿ ಅಲ್ಲೇ ವೇಟ್ ಮಾಡ್ತಾ ಇದ್ವಿ ನಾವು. ಆವಾಗ ಒಂಬತ್ತುವರೆಗೆ ಕ ಲಗೇಜ್ ಕೌಂಟ್ರು ಕ್ಲೋಸ್ ಆಗುತ್ತೆ. ಆ ಕಡೆ ಮಳೆನೂ ಹೋಗೋಕ್ಕಾಗಲ್ಲ, ಲಗೇಜ್ ತೊಗೊಂಬರಕ್ಕೂ ಆಗಲ್ಲ. ಸೊ ಫೈನಲಿ ಹೋಗಿ ಕೇಳ್ಕೊಂಡು ಅಲ್ಲಿ ಲಗೇಜ್ ಕೌಂಟರ್ ಮತ್ತೆ ಓಪನ್ ಮಾಡಿಸಿ ಲಗೇಜ್ ತೊಗೊಂಡು ಬಂದ್ವಿ. ನಾವು ಒಳ್ಳೇದು ಮಾಡಿದ್ರೆ ದೇವ್ರು ಯಾವತ್ತಿಗೂ ನಮ್ಮನ್ನ ಕೈ ಬಿಡಲ್ಲ ಫ್ರೆಂಡ್ಸ್. ಮಿರಾಕಲ್ ಅಂತಾನೆ ಹೇಳ್ಬೋದು. ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ವಿ ನೈಟಲ್ಲಿ ಮಕ್ಳು ಹಾಕೊಂಡು ಏನಪ್ಪ ಮಾಡೋದು ಅಂತ. ಅವರೇ ಕರೆದ್ಬಿಟ್ಟು ರೂಮ್ ಕೊಟ್ಟರು. ಬೆಳಗಿನ ಜಾವ ಆರು ಗಂಟೆ ಟೈಮ್ ಈಗ. ಕ್ಲೈಮೇಟ್ ಮಾತ್ರ ಸೂಪರ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಮಳೆ ಬೇರೆ ಬರ್ತಾ ಇತ್ತು. ಬಸ್ ಸಿಗುತ್ತೋ ಇಲ್ವೋ ಅದೊಂದು ಟೆನ್ಷನ್ ಆಗ್ತಾ ಇತ್ತು. ಸೊ ನೀವ್ಯಾರಾದರೂ ಬರ್ತೀನಿ ಅಂದರೆ ಫ್ರೀ ಬುಕ್ಕಿಂಗ್ ಮಾಡಿಕೊಂಡು ಆಮೇಲೆ ದರ್ಶನಕ್ಕೆ ಹೋಗಿ. ಯಾಕಂದರೆ ನಾವು ಸ್ಟ್ರಗಲ್ ಆಗಿರೋ ಥರ ನೀವು ಸ್ಟ್ರಗಲ್ ಆಗೋದು ಬೇಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay friends, bye.